Shobha karandlaje ವಿರುದ್ಧ ತೇಜಸ್ವಿ ಸೂರ್ಯ ಸಂಬಂಧಿ ಪೋಸ್ಟ್ ಮಾಡಿರುವಂತದ್ದು. ಬಿಜೆಪಿ ವರ್ಸಸ್ ಬಿಜೆಪಿ ಫೈಟ್ಗೆ ಟ್ವೀಟ್ ಮಾಡಿ ಇದೀಗ ಕಾಂಗ್ರೆಸ್ ವ್ಯಂಗ್ಯವಾಡಿದೆ. ಗೋ ಬ್ಯಾಕ್ ಶೋಭಕ್ಕಗೆ ತೇಜಸ್ವಿ ಸೂರ್ಯ ಅವರೇ ಪ್ರೇರಣೆನಾ ಅಂತ ಪ್ರಶ್ನೆಯನ್ನ ಮಾಡಲಾಗಿದೆ. ಸಂತೋಷ್ ವರ್ಸಸ್ ಬಿಎಸ್ವೈ ಜಗಳದಲ್ಲಿ ಶೋಭಕ್ಕ ಬಡವಾದ್ರ? ಬಿಜೆಪಿ ಭಿನ್ನಮತಕ್ಕೆ ಟ್ವೀಟ್ ಮೂಲಕ ಕಾಂಗ್ರೆಸ್ ಈ ರೀತಿಯಾಗಿ ತಿರುಗೇಟನ್ನ ಕೊಟ್ಟಿದೆ. ಬಿಜೆಪಿ ವರ್ಸಸ್ ಬಿಜೆಪಿ ಅಂತ ಏನಾಗ್ತಾ ಇದೆಯೋ ಇದಕ್ಕೆ ಕಾಂಗ್ರೆಸ್ ಟಾಂಟ್ ಮಾಡಿ ಟ್ವೀಟ್ ಅನ್ನ ಮಾಡಿರುವಂತದ್ದು. ಬಿಜೆಪಿ ಭಿನ್ನಮತಕ್ಕೆ ಟ್ವೀಟ್ ಮೂಲಕ ಕಾಂಗ್ರೆಸ್ ತಿರುಗೇಟನ್ನ ಕೊಟ್ಟಿದೆ. Shobha karandlaje ವಿರುದ್ಧ ತೇಜಸ್ವಿ ಸೂರ್ಯ ಸಂಬಂಧಿ ಏನು ಪೋಸ್ಟ್ ಮಾಡಿದ್ದಾರೋ ಈ ವಿಚಾರವನ್ನ ಇಟ್ಕೊಂಡು ಇದೀಗ Congress tweet ಮಾಡಿ ವ್ಯಂಗ್ಯವಾಡಿದೆ. ಗೋ ಬ್ಯಾಕ್ ಶೋಭಕ್ಕಗೆ ತೇಜಸ್ವಿ ಸೂರ್ಯ ಅವರೇ ಪ್ರೇರಣೆನಾ ಅನ್ನುವಂತ ಪ್ರಶ್ನೆಯನ್ನ ಆ ಟ್ವೀಟ್ ನಲ್ಲಿ ಮಾಡಲಾಗಿದೆ. ಸಂತೋಷ್ ವರ್ಸಸ್ ಬಿಎಸ್ವೈ ಜಗಳದಲ್ಲಿ ಶೋಭಕ್ಕ ಬಡವಾದ್ರ ಅನ್ನುವಂಥ ಟ್ವೀಟ್ ಅನ್ನ ಕೂಡ ಮಾಡಲಾಗಿದೆ. ಬಿಜೆಪಿ ಭಿನ್ನಮತಕ್ಕೆ ಟ್ವೀಟ್ ಮೂಲಕ ಕಾಂಗ್ರೆಸ್ ತಿರುಗೇಟನ್ನ ಕೊಟ್ಟಿದೆ. Shobha karandlaje ಅವರು ಯಾವುದೇ ಕಾರಣಕ್ಕೂ ನಿಂತ್ಕೊಳ್ಳೋದು ಬೇಡ, ಎಲೆಕ್ಷನ್ಗೆ ಅವರಿಗೆ ಟಿಕೆಟ್ ಕೊಡೋದು ಬೇಡ ಅಂತ ಬಿಜೆಪಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಬಟ್ ಇದೀಗ ಬೇರೆ ಬೇರೆ ತರದ ಬಣ್ಣಗಳು ಕೂಡ ಸೇರ್ಪಡೆ ಆಗ್ತಿರೋದನ್ನು ಗಮನಿಸ್ತಾ ಇರ್ಬೋದು. ಸ್ವತಃ ಬಿಜೆಪಿ ಅವರೇ ಟ್ವೀಟ್ ಮಾಡೋದ್ರ ಜೊತೆಗೆ ತೇಜಸ್ವಿ ಸೂರ್ಯ ಅವರ ಸಹೋದರ ಸಂಬಂಧಿ ಕೂಡ ಟ್ವೀಟ್ ಮಾಡಿರುವಂತದ್ದು. ಇದನ್ನೆಲ್ಲ ಗಮನಿಸ್ತಿರುವಂತ ಕಾಂಗ್ರೆಸ್ ರಾಜಕೀಯ ಲಾಭವನ್ನ ಪಡ್ಕೊಳ್ಳೋಕ್ಕೂ ಕೂಡ ಮುಂದಾಗ್ತಾ ಇದೆ. ಇಬ್ಬರ ಜಗಳ ಮೂರನೇವರಿಗೆ ಲಾಭ ಅನ್ನೋ ಹಾಗೇನೆ ಕಾಂಗ್ರೆಸ್ ಇದರ ಲಾಭವನ್ನ ಪಡ್ಕೊಳ್ಳೋಕೆ ಮುಂದಾಗ್ತಾ ಇರುವಂತದ್ದು. ಹಾಗಾಗಿ ಹಲವು ಪ್ರಶ್ನೆಗಳನ್ನ ಮಾಡೋದ್ರ ಮುಖಾಂತರವಾಗಿ ಬಿಜೆಪಿಗೆ ಮುಜುಗರ ಆಗುವಂತ ಪ್ರಶ್ನೆಗಳನ್ನ ಕೂಡ ಮಾಡಲಾಗಿದೆ. ಈ ಪಕ್ಷ ವಿರೋಧಿ ಚಟುವಟಿಕೆಗೆ ಕಡಿವಾಣ ಹಾಕೋದಿಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಕಾಂಗ್ರೆಸ್ ಮಾಡಿರುವಂತದ್ದು. ಇದಕ್ಕೆ ಪ್ರೇರಣೆ ತೇಜಸ್ವಿ ಸೂರ್ಯ ಅವರೇನಾ ಅಂತ ಪ್ರಶ್ನೆಯನ್ನ ಮಾಡಿರುವಂತದ್ದು. ಹಾಗಿದ್ರೆ ಸಂತೋಷ್ ಮತ್ತು ಬಿಎಸ್ವೈ ಜಗಳದಲ್ಲಿ ಶೋಭಕ್ಕ ಅವರು ಬಡವರಾಗ್ಬಿಟ್ರಾ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಮಾಡಲಾಗಿದೆ. ಸೊ ಒಟ್ನಲ್ಲಿ Shobha karandlaje ಅವರಿಗೆ ಏನ್ ವಿರೋಧ ವ್ಯಕ್ತವಾಗ್ತಾ ಇದೆಯೋ ಇದನ್ನ ಕಾಂಗ್ರೆಸ್ ಸಂಪೂರ್ಣವಾಗಿ ಬಿಜೆಪಿಗೆ ಹಿನ್ನಡೆ ಆಗಬೇಕು, ಮುಜುಗರ ಆಗಬೇಕು ಅನ್ನುವಂಥ ರೀತಿಯಲ್ಲಿಯೇ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದೆ. ಹಾಗಾಗಿಯೇ ಕಾಂಗ್ರೆಸ್ ಎಕ್ಸ್ ಖಾತೆಯಲ್ಲಿ ಅನೇಕ ಪ್ರಶ್ನೆಗಳನ್ನ ಮಾಡಿದೆ. ಅನೇಕ ಪ್ರಶ್ನೆಗಳನ್ನ ಮಾಡೋದ್ರ ಮುಖಾಂತರವಾಗಿ ಬಿಜೆಪಿಗೆ ಟಾಂಟ್ ಮಾಡಿದೆ.
ನೋಡಿ, Shobha karandlaje ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಸಿಕ್ಕಾಪಟ್ಟೆ ಪೋಸ್ಟ್ಗಳು ಓಡಾಡ್ತಾ ಇರುವಂಥದ್ದು. ಮೊದಲಿಗೆ ಪತ್ರ ಅಭಿಯಾನವನ್ನ ಮಾಡಲಾಯಿತು, ಹೈಕಮಾಂಡ್ಗೆ ಪತ್ರವನ್ನ ಬರೆಯಲಾಯಿತು. ಅದಾದ ನಂತರ ಎಕ್ಸ್ ಖಾತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಟ್ಯಾಗ್ ಮಾಡಲಾಯಿತು. ಸೊ ಇದೆಲ್ಲದರ ನಡುವೆ ತೇಜಸ್ವಿ ಸೂರ್ಯ ಅವರ ಸಹೋದರ ಸಂಬಂಧಿ ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಈ ಪೋಸ್ಟ್ ಅನ್ನ ಇಟ್ಕೊಂಡಿಗೆ ಕಾಂಗ್ರೆಸ್ ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿರೋದು. Shobha karandlaje ಅವರನ್ನ ಈ ತರ ನಿಂತ್ಕೊಳ್ಳೋದು ಬೇಡವೇ ಬೇಡ, ಗೋ ಬ್ಯಾಕ್ ಶೋಭಕ್ಕ ಅಂತ ಹೇಳ್ತಾ ಇರೋದಕ್ಕೆ ಕಾರಣ ಏನು? ತೇಜಸ್ವಿ ಸೂರ್ಯ ಅವರೇ ಪ್ರೇರಣೆನ ಇದಕ್ಕೆ, ಅಥವಾ BSY ಮತ್ತು ಸಂತೋಷ್ ಅವರ ಜಗಳದಲ್ಲಿ ಪಾಪ Shobha karandlaje ಅವರು ಬಡವಾಗ್ಬಿಟ್ರಾ? ಈ ತರದೊಂದಷ್ಟು ಪ್ರಶ್ನೆಗಳನ್ನ ಕಾಂಗ್ರೆಸ್ ಕೇಳಿ ಟ್ವೀಟ್ ಮಾಡಿರೋದನ್ನ ನೀವು ಗಮನಿಸ್ತಾ ಇರ್ಬೋದು. ಇದು ಕಾಂಗ್ರೆಸ್ ಮಾಡಿರುವಂತಹ ಟ್ವೀಟ್. ಈ ಪೋಸ್ಟ್ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ.